ಇವತ್ತು ನಾನಿಲ್ಲಿ ಲಿಂಬೆ ಹುಳಿ ಗೊಜ್ಜು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಲಿಂಬೆ ಹುಳಿ, ಹಸಿಮೆಣಸು, ತೆಂಗಿನ ತುರಿ, ಜೀರಿಗೆ ಮೆಣಸು, ಉಪ್ಪು, ಕರಿಬೇವಿನ ಸೊಪ್ಪು. ಜೀರಿಗೆ ಮೆಣಸು ಇಲ್ಲದವರು ಹಸಿಮೆಣಸನ್ನೇ ಯೂಸ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಜೀರಿಗೆ ಮೆಣಸನ್ನು ಚೂರು ಎಣ್ಣೆ ಹಾಕಿಬಿಟ್ಟು ಹುರ್ಕೊಳ್ಬೇಕು. ಸಾಕು, ಇದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ತುಂಬ ಸಿಂಪಲ್ ಅಡುಗೆ, ಆದರೆ ಅಷ್ಟೇ ರುಚಿಯಾಗಿರುತ್ತೆ. ಜ್ವರ ಎಲ್ಲ ಬಂದಾಗ ಅಥವಾ ತುಂಬ ಈಗ ಹಬ್ಬಗಳ ಸಾಲುಗಳಲ್ಲಿ ಬರೀ ಸಿಹಿಯೇ ತಿಂದಿರ್ತೀವಲ್ವ, ಅವಾಗ ಈ ಥರದ್ದೊಂದು ಅಡುಗೆ ಮಾಡಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ ತಗೊಂಡು ಜೀರಿಗೆ ಮೆಣಸು ಹಾಕ್ಕೊಂಡಿದ್ದೀನಿ, ತೆಂಗಿನ ತುರಿ ಹಾಕ್ಕೊಳ್ತೀನಿ, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ತೀನಿ. ಇದನ್ನು ರುಬ್ಬಿ ತಗೊಳ್ತೀನಿ. ರುಬ್ಬಿದ್ದಾಗಿದೆ, ನೈಸಾಗಿ ರುಬ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಲಿಂಬೆ ಹುಳಿಯನ್ನು ಹಿಂಡ್ಕೊಳ್ಬೇಕು ಕಟ್ ಮಾಡಿ. ಕಟ್ ಮಾಡಲಿಕ್ಕಿಂತ ಮುಂಚೆ ಹೀಗೆ ನೆಲಕ್ಕೆ ಉಜ್ಕೊಂಡ್ರೆ ಅದನ್ನು ಕಟ್ ಮಾಡಿ ರಸ ಹಿಂಡಲಿಕ್ಕೆ ಸ್ವಲ್ಪ ಸುಲಭ ಆಗುತ್ತೆ, ಮೆದು ಆಗುತ್ತಲ್ವ, ಆವಾಗ ರಸ ಚೆನ್ನಾಗಿ ಬರುತ್ತೆ. ರಸನ ಹಿಂಡ್ಕೊಳ್ತೀನಿ. ಲಿಂಬೆ ಹುಳಿಯಲ್ಲಿ ರಸ ಚೆನ್ನಾಗಿದ್ದರೆ ಒಂದೇ ಲಿಂಬೆ ಹುಳಿ ಸಾಕಾಗುತ್ತೆ, ಇಲ್ಲಾಂದರೆ ಇನ್ನೊಂದು ಅರ್ಧ ಬೇಕಾಗುತ್ತೆ. ಈ ಹಿಂಡಿರೋ ಲಿಂಬೆ ಹುಳಿ ರಸಕ್ಕೆ ರುಬ್ಬಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ತೊಳೆದಿರೋ ನೀರು ಹಾಕ್ಕೊಳ್ತೀನಿ. ಇದು ಸ್ವಲ್ಪ ನೀರು ನೀರಾಗಿರಬೇಕು, ತುಂಬ ಗಟ್ಟಿಯಾಗಿರಬಾರ್ದು ಗೊಜ್ಜು. ಇದಕ್ಕೆ ಈಗ ಹಸಿಮೆಣಸನ್ನು ಎಣ್ಣೆಯಲ್ಲಿ ಕರಿದು ಹಾಕ್ಕೊಳ್ತೀನಿ. ಬಾಣಲಿ ತಗೊಂಡು ಎಣ್ಣೆ ಹಾಕ್ಕೊಳ್ತೀನಿ. ಇದಕ್ಕೆ ಹಸಿಮೆಣಸು ಹಾಕ್ಕೊಳ್ತೀನಿ. ಹಸಿಮೆಣಸನ್ನು ತುಂಬ ಕಪ್ಪಾಗುವವರೆಗೆ ಹುರಿಬಾರ್ದು, ಸ್ವಲ್ಪ ಕರಕರ ಇರಬೇಕು. ಅದು ಗೊಜ್ಜಿನ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಷ್ಟಾದರೆ ಸಾಕಾಗುತ್ತೆ. ಬಿಳಿ ಬಿಳಿಯಾಗಿದೆ ನೋಡಿ, ಇಷ್ಟಾದರೆ ಸಾಕು. ಆಫ್ ಮಾಡ್ಕೊಳ್ತೀನಿ. ಗೊಜ್ಜಿಗೆ ಹಾಕ್ಕೊಳ್ತೀನಿ ಇದನ್ನು. ಇದಕ್ಕೆ ಒಂದು ಒಗ್ಗರಣೆ ಮಾಡಬೇಕು. ಒಗ್ಗರಣೆಗೆ ಮೆಣಸು, ಸಾಸಿವೆ, ಜೀರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ಆಫ್ ಮಾಡ್ಕೊಳ್ತೀನಿ, ಸಾಕು. ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ, ಈಗ ಹಾಕ್ಕೊಳ್ತೀನಿ. ಫಸ್ಟೇ ಹಾಕಿದ್ರೆ ಫುಲ್ ಕಪ್ಪಾಗುತ್ತೆ ಅಂತ ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ.
ಈ ಗೊಜ್ಜು ತಿನ್ನಲಿಕ್ಕೆ ಹುಳಿ ಹುಳಿ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಗೊಜ್ಜು ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆಗೆ ತೆಂಗಿನೆಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಗೊಜ್ಜಿನ ಜೊತೆಗೆ ಮೂಲಂಗಿ ಸಾಸಿವೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ಕೊಡ್ತೀನಿ. ತೆಂಗಿನಕಾಯಿ, ಸಾಸಿವೆ, ಉಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಕಾಯಿ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಉಪ್ಪು ಹಾಕಿ ನುಣ್ಣಗೆ ರುಬ್ಬಬೇಕು. ರುಬ್ಬಿ ತೊಗೊಂಬರ್ತೀನಿ. ಮೂಲಂಗಿಯನ್ನು ಸಿಪ್ಪೆ ತೆಗೆದು ತುರ್ಕೊಳ್ಬೇಕು. ರುಬ್ಬಿದಾಗಿದೆ. ಒಂದು ಪಾತ್ರೆಗೆ ತುರಿದಿರೋ ಮೂಲಂಗಿ ಹಾಕ್ಕೊಳ್ತೀನಿ. ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತೀನಿ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ. ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಬೋದು. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಸಾಸಿವೆಗೆ ಹಾಕ್ಕೊಂಡೆ. ಈ ಕ್ರಮದಲ್ಲಿ ಮೂಲಂಗಿ ಸಾಸಿವೆ ಮಾಡಿದ್ರೆ ಅದರದ್ದು ಮೂಲಂಗಿದು ವಾಸನೆನೂ ಇರೋದಿಲ್ಲ ಮತ್ತು ಕಹಿಯನ್ನು ಇರೋದಿಲ್ಲ. ಸೌತೆಕಾಯಿ ಸಾಸಿವೆ ತಿಂದಂಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡ್ಬೋದು. ಇವತ್ತು ನಮ್ಮ ಮಲೆನಾಡು ಸ್ಪೆಷಲ್ ಲಿಂಬೆ ಹುಳಿ ಗೊಜ್ಜು ಹಾಗೂ ಮೂಲಂಗಿ ಸಾಸಿವೆ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.